ಚೆನ್ನಾಗಿತ್ತು,
ಚೆನ್ನಾಗಿತ್ತು, ಸೂಪರ್,
ಬಾಳ ಸೂಪರ್.
ಬಾಲ ಸೂಪರ್.
ಇರೋ ಇರೋ ಒಂದು ನಿಮಿಷ ಇರಪ್ಪಿ, ಆಯ್ತು ಇರಪ್ಪಿ, ಒಂದು ನಿಮಿಷ ಇರೋ.
ಮೇಡಮ್ ಮೇಡಮ್ ಮಾತಾಡ್ಬೇಕು.
ಅದು ಫ್ಲೈಟ್ ಮೋಡ್ಗೆ ಹಾಕ್ಬೇಕು.
ನಂದು ಯಾರು ಮಾತಾಡೋದು? ನಾನು ಕೇಸ್ ಸೋತೆ, ಇವ್ರು ಸಿನಿಮಾ ಗೆದ್ರು ಅಷ್ಟೇ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಚಂದು ಇಷ್ಟು ಚೆನ್ನಾಗಿ ಡೈರೆಕ್ಟ್ ಮಾಡ್ತಾರೆ ಅಂತಾನೆ ನನಗೆ ಗೊತ್ತಿರಲಿಲ್ಲ. ಆಕ್ಚುಲಿ ನಾವು ಚಂದು ಈ ಸಿನಿಮಾ ಬಂದು ನನಗೆ ಆಕ್ಟ್ ಮಾಡಿ ಅಂತ ಕೇಳಿದಾಗ ಕೋರ್ಟ್ ಸೀನ್ಗಳು ಹೇಳ್ತಾ ಇದ್ರಲ್ಲ, ಇವತ್ತು ನೀವೆಷ್ಟು ನಗ್ತಾ ಇದ್ದೀರೋ ಅದಕ್ಕಿಂತ ಜಾಸ್ತಿ ಚಂದುನೇ ನಗ್ತಾ ಇದ್ರು. ನಾನು ಹೇಳ್ದೆ, ಅಪ್ಪ ಎಲ್ಲ ಓಕೆ, ಒಂದೇ ಒಂದು ಡೈಲಾಗು ನನಗೋಸ್ಕರ ಒಂಚೂರು ಚೇಂಜ್ ಮಾಡೋ ಅಂದೆ. ಅವ್ನು ಕಾಂಪ್ರಮೈಸೇ ಆಗಲಿಲ್ಲ. ಬಹುಶಃ ಆ ಡೈಲಾಗಿಗೆ ಜಾಸ್ತಿ ನಗ್ತಾ ಇರೋದು ಜನ.
ನಿಮ್ಮ ಅರ್ಧೋಗಿರೋ ಸೀರೆ.
ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆರ್ಟಿಸ್ಟ್ಗಳೆಲ್ಲ ತುಂಬ ಚೆನ್ನಾಗಿ, ಗಿರಿ ಅವರು ತುಂಬ ಸರ್ಪ್ರೈಸಿಂಗ್ಲಿ ತುಂಬ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಗಿರೀಶ್ ತುಂಬ ಚೆನ್ನಾಗಿದೆ ಸರ್. ಫ್ರೇಮಲ್ಲೆಲ್ಲ ತುಂಬ ಚೆನ್ನಾಗಿ ಕಾಣ್ತೀರಾ. ಹೀರೋಯಿನ್ ತುಂಬ ಮುದ್ದಾಗಿದ್ದಾರೆ. ಎಲ್ಲನೂ ಚೆನ್ನಾಗಿ ಬಳಸ್ಕೊಂಡಿದ್ದೀರಾ. ವೆರಿ ಸರ್ಪ್ರೈಸಿಂಗ್ಲಿ ಸ್ಕ್ರೀನ್ ಪ್ಲೇ ಅಂತೂ ಸೆಕೆಂಡ್ ಹಾಫ್ ನೀವು ನಂಬಕ್ಕೆ ಆಗಲ್ಲ. ಸಮ್ಟೈಮ್ಸ್ ನಾವೇ ಸ್ವಲ್ಪ ಆ ಕಡೆ ಈ ಕಡೆ ಏನಾದ್ರು ನೀವು ಗಮನ ಹರಿಸೋದು ಬಿಟ್ಬಿಟ್ರೆ ನಿಮಗೆ ಸಿನಿಮಾ ಏನು ಅಂತಾನೆ ಗೊತ್ತಾಗಲ್ಲ. ಅಷ್ಟು ಸ್ಕ್ರೀನ್ ಪ್ಲೇನಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. It was very engaging, very engaging, interesting. ಸಿಕ್ಕಾಪಟ್ಟೆ ಚೆನ್ನಾಗಿತ್ತಪ್ಪ. All the very best, all the best, all the very best. ಏನು ವಾದ ಮಾಡೋದೇ ಇಲ್ಲ. I rest my case. I rest my ಅದೇ I I rest my case. ಒಂದು
ನಮ್ಮ ಸಿನಿಮಾದ ಡಿ ಒ ಪಿ,
ತಗೋಪ್ಪ.
ನಮ್ಮ ಸಿನಿಮಾದ D O P Venu sir ಅವರು ಫಾರಿನ್, ಯಾವ ಫಾರಿನ್ ಇರ್ತಾರೆ? ಥೈಲ್ಯಾಂಡ್ಗೆ ಏನಾರು ಹೋಗಿದ್ರು?
ಏ
ಏ, ಅವ್ರ ಕ್ಯಾಮ್ರಾ
ಅಲ್ಲೆಲ್ಲ ಶೂಟಿಂಗ್ ಮಾಡ್ತಿದ್ರಲ್ಲ
ಶೂಟಿಂಗ್.
ಅವ್ರ ಕ್ಯಾಮ್ರಾ ಇವ್ರು ಅವ್ರ ಕಣ್ಣು.
ಅವರ ಕೈ ಚಳಕ, ಅವ್ರ ಕೈ ಚಳಕ ಹೇಗಿದೆ ಮೇಡಮ್?
ಏ ಸೂಪರ್ ಆಗಿದೆ ಪಿಕ್ಚರ್, ತುಂಬಾ ತುಂಬಾ ಚೆನ್ನಾಗಿದೆ. ಯಾಕಂತಂದ್ರೆ ಯೂತ್ಫುಲ್ ಆಗಿದೆ. ಒಂದು ಒಂದು ರೀತಿ ನಮ್ಮನ್ನೆಲ್ಲನೂ ಕಾಡುತ್ತೆ. ಒಂದೊಂದು ಕ್ಯಾರೆಕ್ಟರ್ ಕೂಡ ಸಿನಿಮಾದಲ್ಲಿ ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಒಬ್ಬೊಬ್ರು ಕೂಡ. Vinaya, you done very well. ತುಂಬಾ ತುಂಬಾ ಚೆನ್ನಾಗಿ ಕಾಣಿಸ್ತೀಯಾ. ಆಮೇಲೆ ಹೊಸ ಹುಡುಗಿ, ನೀನು ನೀನು ಅನ್ಸೋದೇ ಇಲ್ಲ ಹೊಸ ಹುಡುಗಿ ಅಂತ ಹೇಳಿ. ಆಮೇಲೆ
ಪುಷ್ಪಾವತಿ.
ಆಮೇಲೆ ಸಾಧು ಸೂಪರ್. ಸಾಧು ಕೋಕಿಲ ಬಹಳ ಚೆನ್ನಾಗಿ ಮಾಡಿದ್ದಾರೆ.
ಬಾಲು.
ನನ್ನ ಗೆಳತಿ ಶ್ರುತಿ ಅಂತೂ ನಾನಂದೆ, ಅಯ್ಯೋ ಸಾಧು ನಿನ್ ಲವರ. ನನಗಂತೂ ಆ ಚಾಟೇ ಒಂದು ಜೋಕ್ ಅದು ತುಂಬಾ ಆ- ಆ- ಒಂಥರ ಖುಷಿ ಅದು ನಿಜವಾಗ್ಲೂ ಅವಳಿಗೆ ಅಲಸಿ ಅಲಸಿ ಇಟ್ಟೆ ನಾನು.
ಪ್ಲೀಸ್ ದಯವಿಟ್ಟು ಸೈಲೆಂಟ್. ಏ ಆಯ್ತು, ಸುಮ್ಮನೆ ಇರಪ್ಪ.
ಅವನು Sadhu Kokila has done wonderful job. ಆಮೇಲೆ ಆ, ಶ್ರುತಿ ಅವಿನಾಶ್, ಆ ಕೋರ್ಟ್ ಸೀನೇ ಇದೆಯಲ್ಲ, ವೆರಿ ಇಂಟ್ರೆಸ್ಟಿಂಗ್. ಆ ಕೋರ್ಟ್ ಸೀನ್ ವಾದ ಮಾಡೋದು ಅದೆಲ್ಲನೂ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್. ಅದಾದ್ಮೇಲೆ ಇವರಂತೂ ದೊಡ್ಡ ಸರ್ಪ್ರೈಸ್ ಕ್ಯಾರೆಕ್ಟ್ರು. ಎಲ್ಲದಕ್ಕಿಂತ ಚೆನ್ನಾಗಿ ಚಂದು, ನೀ ತುಂಬಾ ಚೆನ್ನಾಗಿ ಕಾಣಿಸ್ತೀಯ. ಆ ಎರಡು ಗೆಟಪ್ಪಲ್ಲೂ ಕೂಡ, ಆ, ನಿನ್ನ ಆ, ನಿನ್ನ ನಿಜವಾದ ಗೆಟಪ್ಪು ಪಾಪ ದಯವಿಟ್ಟು ಬದಲಾಯಿಸ್ಕೊತಿರ್ಗ. ಆ, ಅದ್- ಆ ನಿನ್ನ ನಿಜವಾದ ಗೆಟಪ್ಪು ಮತ್ತೆ ಆ ಸಿನಿಮಾಗೋಸ್ಕರ ಗೆಟಪ್ಪು, ಅದು ಎರಡು ತುಂಬಾ ಚೆನ್ನಾಗಿ ಕಾಣಿಸ್ತೀಯ.
ಮುಗಿತಿದ್ದಂಗೆ ನೋಡ್ತೀನಿ.
ನನ್ನ ಯಜಮಾನರು ತುಂಬಾ ಸಖತ್ತಾಗಿ ಮಾಡಿದ್ದಾರೆ. ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ, ಒಂದೊಂದು ಫ್ರೇಮು ತುಂಬಾ ಚೆನ್ನಾಗಿದೆ. ಆ ಇಡೀ ಮನೆ ಫ್ಲಾಟ್ ಇವನ್ ಸ್ವಂತ ಮನೆ ಆಯ್ತಾ. ನನಗೆ ನನಗೆ ಯಾವಾಗಲೂ ಅದು ಕೇಳ್ತಿದ್ದೆ ವೇಣುಗಿದೆಯಾ, ನಿಮ್ಗೆ ಲೈಟ್ ಕೊಟ್ಟಿದ್ರಾ, ಯೂನಿಟ್ ಕೊಟ್ಟಿದ್ರಾ ಅಂತ. ಏನು ಕೊಟ್ಟಿಲ್ವಂತ ಇವನು, ಆದ್ರೂ ತುಂಬಾ ಚೆನ್ನಾಗಿ ಕಾಣಿಸಿರೋದ್ರಿಂದ
ಟ್ವೆಂಟಿ ಫಸ್ಟ್ ಫ್ಲೋರ್ಗೆ ಯಾವ ಯೂನಿಟ್ ಹೋಗುತ್ತೆ?
ನೋಡಿ ಇವನು ಆ ಫ್ಲೋರಿಗೆ ಲೈಟ್ ಹೋಗಲ್ವಾ, ಎಲ್ಲಾದ್ರೂ ಲೈಟ್ ಹೋಗುತ್ತೆ ಕಣೋಲು. ಆದ್ರೂ ಲೈಟ್ ಇಲ್ದೆ ಮಾಡೋ ಕ್ಯಾಮ್ರಾಮನ್ ಬಹಳ ಕಷ್ಟ.
ಹೌದು, ಅ- ಅದ್ಭುತ ಅದ್ಭುತ.
ಹ್ಮ್ ಅದರಿಂದ ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದೊಂದು ಫ್ರೇಮು ಸೂಪರ್ ಆಗಿದೆ. ಆಮೇಲೆ ಪಿಕ್ಚರ್ ಯಾವಾಗಲೂ ಸಬ್ಜೆಕ್ಟ್ ಚೆನ್ನಾಗಿದ್ರೆ ಇಡೀ ಟೀಮೇ ಗೆಲ್ಲುತ್ತೆ ಅನ್ನೋದಕ್ಕೆ flirt is the example. Definitely ನೀವು ಸಿನಿಮಾ ನೋಡಬೇಕು. I think ಯೂತ್ಫುಲ್ಗೆ ತುಂಬಾ ತುಂಬಾ ಖುಷಿ ಅನ್ಸುತ್ತೆ, ಯಾಕಂದ್ರೆ ಏನ್ ನಡೀತಿದೆ ಏನ್ ನಡೀತಿದೆ ಅನ್ನೋವಾಗ ಇನ್ನೇನೋ ನಡೀತಾ ಇರುತ್ತೆ ಅಲ್ಲಿ. ಅದು ತುಂಬಾ ತುಂಬಾ ಚೆನ್ನಾಗಿದೆ. ಚಂದು, ಫಸ್ಟ್ ಸಿನಿಮಾ ನಿನ್ ಡೈರೆಕ್ಷನ್ ಅಲ್ಲಿ ಬಂದಿರೋದು, ಅದು ನೀನೇ ಆಕ್ಟ್ ಮಾಡಿರೋದು ಬಹುಶಃ. ಆಮೇಲೆ ಇನ್ನೊಂದು ಹೇಳ್ಬೇಕ್ರಿ, ಸುದೀಪ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾನೆ. ಅವ್ನ ಸಾಂಗ್ ಎಷ್ಟು ಚೆನ್ನಾಗಿ ಹಾಡಿದಾನೆ ಅಂತಂದ್ರೆ, ದೀಪು and ನಿನ್ ದೊಡ್ಡ ಶಕ್ತಿ ಈ ಸಿನಿಮಾಗೆ.
Thank you for choosing P V R INOX for your big screen experience.
ಯಾಕಂತಂದ್ರೆ ಈಗಲೇ I think ನಾವು ಎರಡು ಮುಕ್ಕಾಲು ಗಂಟೆ ಸಿನಿಮಾ ನೋಡಿದೀವ, ಎರಡು ಮುಕ್ಕಾಲು ಗಂಟೆ cinema ನೋಡಿದೀವಿ.
Kindly follow the exit routes shown here in case of an emergency. Do not panic. Our staff will assist you to the nearest exit.
ಅದರಲ್ಲಿ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ತೆಗೆದವನಂತೆ ಅವನು. I think is the best editor. Sudeep ಅವರಿಗೆ ನಿಜವಾಗ್ಲೂ ಕಂಗ್ರ್ಯಾಚುಲೇಷನ್ಸ್. ಅಂಡ್ ಇಷ್ಟು ಚೆನ್ನಾಗಿ ಹಾಡಿದಾನೆ, ಇಷ್ಟು ಚೆನ್ನಾಗಿ ಕಾಣಿಸ್ತಾನ್ರಿ. ಆ is always stylish.
This auditorium is equipped with wheelchair-friendly seating.
Sudeep, thank you so much.
Please use the accessibility filter in the mobile app and website while booking your ticket.
ಮತ್ತೆ ಇಡೀ ಎಲ್ಲರೂ ನಿಜವಾಗ್ಲೂ ನಿಜವಾಗ್ಲೂ ನೋಡ್ಲೇಬೇಕು. ಇದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಮತ್ತೊಮ್ಮೆ ಮತ್ತೊಮ್ಮೆ ನೋಡ್ಬೇಕು ಯಾರ್ಯಾರು ಏನೇನು ಅಂತ. But thank you so much for calling us, inviting us. ಸಿನಿಮಾಗೆ ಮುಂಚೆ ನಮ್ಮ ಯಜಮಾನ್ರ ಕೆಲಸ ಮಾತಾಡೋದ್ರೆ ಹೆಂಗ್ ಮಾಡಿ ನೋಡಾದ್ಮೇಲೆ ಮಾತಾಡ್ಬೋದಲ್ವಾ ಇಷ್ಟು.